ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ ಸಣ್ಣ ಹಳ್ಳಿ, ಹಳ್ಳಿ ಆಚೆ ಒಂದ್ ಸಣ್ಣ ನದಿ. ಆ ನದಿ ಆ ಕಡೆ ದಡದಲ್ಲಿ ಒಂದು ದೇವಸ್ಥಾನ. ಒಂದ್ಸರಿ ಇಬ್ಬರು ಫ್ರೆಂಡ್ಸ್ ಏನ್ ಮಾಡಿದ್ರು, ಆ ಕಡೆ ದೇವಸ್ಥಾನಕ್ಕೆ ಹೋಗೋಣ, ರಾತ್ರಿ ಹೊತ್ತು ಹೋದ್ರೆ ಚೆನ್ನಾಗಿರುತ್ತೆ ದೇವಸ್ಥಾನದ ಹತ್ರ ಅಂತ ಡಿಸೈಡ್ ಮಾಡಿದ್ರು. ಡಿಸೈಡ್ ಮಾಡಿ ಇಬ್ರು ರಾತ್ರಿ ಆ ನದಿ ದಡಕ್ಕೆ ಹೋದ್ರು. ಅಲ್ಲಿ ಎರಡು ಸಣ್ಣ ಸಣ್ಣ ದೋಣಿ, ಒಂದ್ ದೋಣಿಲಿ ಒಬ್ಬರೇ ಕುತ್ಕೊಳಕ್ ಆಗೋದು, ಅಷ್ಟು ಪುಟ್ಟ ದೋಣಿ. ಸರಿ, ಇಬ್ರು ದೋಣಿ ಹತ್ತಿದ್ರು. ಆ ಕೋಲು ಇರುತ್ತಲ್ಲ, ರೋ ಮಾಡಕ್ ಶುರು ಮಾಡಿದ್ರು. ಮೊದಲನೇ ಅವನು ಸೀದಾ ಹೋದ, ಆ ಕಡೆ ದೇವಸ್ಥಾನಕ್ಕೆ ಹೋದ, ದರ್ಶನ ಮಾಡ್ಕೊಂಡ. ದರ್ಶನ ಮಾಡಿ ಮತ್ತೆ ರೋ ಮಾಡ್ಕೊಂಡು ನದಿಯಿಂದ ಈ ಕಡೆಗೆ ಬರ್ತಾನೆ. ಇವನು ಈ ಕಡೆ ಬಂದ್ರು, ಎರಡನೇ ಅವನಿದ್ನಲ್ಲ ಪಾಪ, ಅವನು ಇನ್ನೂ ಅಲ್ಲೇ ಇದ್ದಾನೆ, ಈ ಕಡೆ ದಡದಲ್ಲೇ ಇದ್ದಾನೆ, ಒಂದ್ ಸ್ವಲ್ಪನೂ ಮುಂದಕ್ಕೆ ಹೋಗಿಲ್ಲ, ಬಟ್ ರೋ ಮಾಡ್ತಾ ಇದ್ದಾನೆ ಅಷ್ಟೇ, ದೋಣಿ ಮುಂದಕ್ಕೆ ಹೋಗ್ತಾ ಇಲ್ಲ. ಸರಿ, ಮೊದಲನೇ ಅವ್ನು ಕೇಳ್ದ, ಅಲ್ಲಪ್ಪ ಇಬ್ರು ಒಟ್ಟಿಗೆ ಹೋದ್ವಲ್ಲ, ನೀನ್ ಯಾಕೆ ಇನ್ನೂ ಇಲ್ಲೇ ಇದೆಯಾ? ನಾನ್ ನಿನ್ಗೆ ಅಲ್ಲಿ ಹುಡುಕ್ತಾ ಇದ್ದೆ, ನಾನ್ ದರ್ಶನ ಮಾಡ್ಕೊಂಡು ಬಂದ್ಬಿಟ್ನಲ್ಲ, ನೀನ್ ನೋಡಿದ್ರೆ ಇನ್ನೂ ಇಲ್ಲೇ ಇದೆಯಾ? ಎರಡನೇ ಅವ್ನು ಹೇಳ್ದ, ಅಲ್ಲ ಅದೇನೋ ಗೊತ್ತಿಲ್ಲಪ್ಪ, ಅವಾಗಿಂದ ನಾನು ರೋ ಮಾಡ್ತಾನೆ ಇದ್ದೀನಿ, ಬೋಟು ಮುಂದಕ್ಕೆ ಹೋಗ್ತಾ ಇಲ್ಲ, ಅದು ಇಲ್ಲೇ ಇದೆ. ಸರಿ, ಮೊದಲನೇ ಅವನಿಗೆ ಡೌಟ್ ಶುರುವಾಯ್ತು. ಕೆಳಗಡೆ ಇಳ್ದ ಬೋಟಲ್ಲಿ, ಇಳಿದ್ಬಿಟ್ಟು ಹೋಗಿ ಆ ಬೋಟ್ ಇತ್ತಲ್ಲ ಎರಡನೇ ಅವ್ನು ಕೂತಿದ್ದು, ಹಿಂದ್ಗಡೆ ನೋಡ್ತಾನೆ, ಈ ಬೋಟ್ನ ಹಗ್ಗದಲ್ಲಿ ಕಟ್ಟಿದ್ದಾರೆ ಒಂದ್ ಗೂಟಕ್ಕೆ. ಇವನು ಪಾಪ ಎರಡನೇ ಅವನು ಆ ಹಗ್ಗ ಬಿಡಿಸ್ಕೊಂಡೇ ಇಲ್ಲ ಗೂಟದಿಂದ, ಅರ್ಥ ಆಯ್ತಲ್ಲ, ಸುಮ್ನೆ ಅಲ್ಲೇ ಕಟ್ಟಿದೆ, ಅದ್ರಲ್ಲೇ ರೋ ಮಾಡ್ತಾ ಇದ್ದಾನೆ ಅಷ್ಟೇ. ಆ ಬೋಟ್ ಅಲ್ಲಾಡುತ್ತೆ, ಮುಂದಕ್ಕೆ ಹೋದಂಗ ಅನ್ಸುತ್ತೆ, ಬಟ್ ಮುಂದಕ್ಕೆ ಹೋಗ್ತಾ ಇಲ್ಲ. ಸರಿ, ಇವನನ್ನ ನೋಡಿ ಆ ಮೊದಲನೇ ಅವ್ನು ನಗಕ್ ಶುರು ಮಾಡ್ದ. ಹೇಳ್ದ, ಮುಟ್ಟಾಳ, ನೀನ ಹಗ್ಗ ಕಟ್ಟಿದ್ಯಲ್ಲ, ಅದನ್ನ ಬಿಡಿಸ್ಕೊಂಡ್ರೆ ತಾನೇ ಹೋಗೋದು, ಫಸ್ಟ್ ಬಿಡಿಸ್ಕೊ, ಮುಂದಕ್ಕೆ ಹೋಗ್ತೀಯ ಅಷ್ಟೇ ಅಂತ ಹೇಳ್ಬಿಟ್ಟು ಹೋದ. ಕತೆ ಇಷ್ಟೇ ಸ್ನೇಹಿತರೆ. ನಮ್ಮಲ್ಲೂ ಎಷ್ಟು ಜನ ಅನ್ಕೋತಾ ಇರ್ತೀವಲ್ಲ, ತುಂಬಾ ಕಷ್ಟ ಪಡ್ತಾ ಇರ್ತೀವಿ, ಎಫರ್ಟ್ ಹಾಕ್ತಾ ಇರ್ತೀವಿ, ಆದ್ರೆ ನಮ್ಮ ಗುರಿನ ಮುಟ್ಟಕ್ ಆಗ್ತಲೇ ಇರಲ್ಲ ನಮ್ಗೆ. ಬಹುಶಃ ಒನ್ ಆಫ್ the reasons, ಹಲವಾರು ರೀಸನ್ಗಳಲ್ಲಿ ಒಂದು ಕಾರಣ ಏನಿರಬಹುದು ಅಂತಂದ್ರೆ, ನಾವು ನಮ್ಮ ಜೀವನದಲ್ಲಿ ಯಾವುದಕ್ಕೋ ಅಟ್ಯಾಚ್ ಆಗ್ಬಿಟ್ಟಿರ್ತೀವಿ, ಯಾವ್ದ್ರ ಜೊತೆನೋ ಕಟ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ? ಅದು ಒಬ್ಬ ಪರ್ಸನ್ ಇರ್ಬೋದು, ಒಂದು ಕೆಲಸ ಇರ್ಬೋದು, ಒಂದು ಆಮಿಷಗಳಿರ್ಬೋದು, ಒಂದು ಫೆಸಿಲಿಟೀಸ್ ಇರ್ಬೋದು, ಒಂದು ಕಂಫರ್ಟ್ಸ್ ಇರ್ಬೋದು, ಎಲ್ಗೋ ಒಂದ್ ಕಡೆ ಈ ಹಗ್ಗದಿಂದ ಕಟ್ಕೊಂಡ್ಬಿಟ್ಟಿರ್ತೀವಿ. ಈ ಹಗ್ಗವನ್ನ ನಾವು ಬಿಡಿಸ್ಕೊಳ್ಳದ ಹೊರತು ನಾವು ಮುಂದೆ ಹೋಗಿ ನಮ್ಮ ಗುರಿ ತಲುಪ್ಸಕ್ ಸಾಧ್ಯನೇ ಇಲ್ಲ. ಆದ್ರಿಂದ ನಾವೇನಾದ್ರೂ ತುಂಬಾ ಕಷ್ಟ ಪಡ್ತಾ ಇದೀವಿ, ನಮ್ ಗುರಿ ಮುಟ್ಟಕ್ ಆಗ್ತಲೇ ಇಲ್ಲ ಅನ್ಸಿದ್ರೆ, ಮೊದಲು ನಾವೇನ್ ನೋಡ್ಬೇಕು ಅಂತಂದ್ರೆ, ನಮ್ಮನ್ನ ನಾವು ಹಗ್ಗದಿಂದ ಎಲ್ಲಾದ್ರೂ ಕಟ್ಕೊಂಡಿದೀವಾ ಅಂತ ಸುತ್ತ ಗಮನಿಸ್ಬೇಕು. ಎಲ್ಲಿ ಕಟ್ಕೊಂಡಿದೀವೋ ಅದನ್ನ ಬಿಡಿಸ್ಕೊಂಡ್ರೆ ಮಾತ್ರ ನಾವು ಮುಂದೆ ಹೋಗಕ್ ಸಾಧ್ಯ ಅಲ್ವಾ ಸ್ನೇಹಿತರೆ? ಆದ್ರಿಂದ ಎಲ್ಲಿ ಬಂಧನಗಳಿರುತ್ತವೋ ಅಲ್ಲಿ ಗುರಿ ಮುಟ್ಟೋದು ಬಹಳ ಕಷ್ಟ. ಮೊದಲು ಆ ಬಂಧನಗಳಿಂದ ಬಿಡಿಸ್ಕೊಂಡಾಗಷ್ಟೇ ನಾವು ಮುಂದುವರಿಯಕ್ ಕೂಡ ಸಾಧ್ಯ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.